ನಮಸ್ಕಾರ boss, welcome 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 back to my YouTube channel. ಗುರು, ನಾನೀಗ ಆಡ್ತಾ ಇದ್ದೀನಿ ಸೋಲೋ ವರ್ಸಸ್ ಸ್ಕ್ವಾಡು. ಅದು ನೆಕ್ಸ್ಟ್ ಇಯರ್ ಮ್ಯಾಪಲ್ಲಿ. ನೆಕ್ಸ್ಟ್ ಇಯರ್ ಮ್ಯಾಪಲ್ಲಿ ಎಲ್ಲಿ ಇಳ್ದಿದ್ದೀನಪ್ಪ ಅಂತಂದ್ರೆ ಇದು ಯಾವುದೋ ಮಚ್ಚಿ ಬ್ಲೂ ಝೋನ್ ಜಿಪ್ ಜಿಪ್ ಎಲ್ಲ ಇದು ಯಾವುದೋ ಬಾಕ್ಸಿಂಗ್ ಜಿಮ್ಮಲ್ಲಿ. ಓಕೆ, ನಾ ಹೇಳ್ದಂಥ ಬಾಕ್ಸಿಂಗ್ ಜಿಮ್ಮಲ್ಲಿ ಜಾಸ್ತಿ ಜನ ಏನೂ ಇಲ್ಲ ಮಚ್ಚಿ, ಒಂದು ಸ್ಕ್ವಾಡ ಇಲ್ಲ ಇಬ್ಬರೇನೋ, ಒಂದು ಸರಿಯಾಗಿ ಗೊತ್ತಾಗಿಲ್ಲ, ಮಾತ್ರ ಇಬ್ಬರು ಅಂದ್ಕೊಳ್ತೀನಿ. ಓಕೆ, ಹಂಗೆ ಹೇಳಿದ ತಕ್ಷಣ ನನಗೆ ಕೈಯಲ್ಲೇ ಐತೆ ಡಬಲ್ ಬಾರಲ್ ಜೊತೆಗೆ ಎ ಕೆ ಫಾರ್ಟಿ ಸೆವೆನ್. ಜಾಸ್ತಿ ತಡ ಮಾಡೋದು ಬೇಡ ಮಚ್ಚಿ, ಸೀದಾ ಸೀದಾ ಅವ್ರ ಮೇಲೆ ರಶ್ ಹೊಡಿತೆ. ಇಲ್ಲಾದರೆ ಅವ್ರು ನನ್ನ ಮೇಲೆ ರಶ್ ಹೊಡೆದು ನನ್ನನ್ನು ಶೆಡ್ಡಿಗೆ ಕಳಿಸ್ತಾರೆ. ನನ್ನನ್ನು ಶೆಡ್ಡಿಗೆ ಕಳಿಸೋ ಮುಂಚೆ ಅಂಥವನವ್ರನ್ನ ಶೆಡ್ಡಿಗೆ ಕಳಿಸು ಅಂತ ಹೇಳ್ತಾ, ಓಕೆ, ಒಬ್ಳು ಒಂದು ಹುಡುಗಿನ ಹುಡುಗನ ಗೊತ್ತಾಗ್ತಿಲ್ಲಲ್ಲ ಊರು. ಅರೆ ಬಾಯ, ಫಸ್ಟ್ ಒಂದು ನಾಲ್ಕು ಬುಲೆಟ್ ಏನೋ ಬಾಡಿ ಕನೆಕ್ಟ್ ಆಯಿತು. ಆಮೇಲೆ ಒಂದು ಬುಲೆಟ್ ಒನ್ ತರ್ಟಿ ತ್ರೀ ಒಂದು ಹೆಡ್ ಬಿತ್ತಲ್ಲ, ಸೈಕ್ ಮಾತ್ರ. ಇಲ್ಲಿಗೆ ನನ್ನ ಮೊದಲನೇ ಕಿಲ್ ಕೂಡ ಕನ್ಫರ್ಮ್ ಆಗಿದೆ ಮಚ್ಚಿ. ಹಾಗೆ ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಕೇಳ್ತಿಲ್ಲ, ಕನ್ನಡಿಗರ ಈ ಕನ್ನಡಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಇಬ್ಬರು ಬಂದವರಲ್ಲಿ ಒಬ್ಬನಂತೂ ಮನೆ ಕಳಿಸಿದ್ದೇನೆ, ಇನ್ನು ಒಬ್ಬ ಎಲ್ಲಿದ್ದಾನಂತ ಹುಡುಕ್ತೆ. ಆಮೇಲೆ ಇಲ್ಲಿಂದ ಸೀದಾ, ಏ ಆಲ್ರೆಡಿ ಒಂದು ಹೆಣ ಬಿದ್ದದ ಗುರು ಇಲ್ಲಿ. ಓಕೆ ಮಚ್ಚಿ, ಇಲ್ಲಿಂದ ಸೀದಾ ಪಯಣ ಬಳಸ್ತಾ ಇದ್ದೀನಿ ಮುಂದೆ ಎನಿಮಿಗಳಿರೋ ಕಡೆಗೆ. ಅರೆ ಬಾಯ್ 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 ಅಂತ ಮನೆಗೆ ಈ ರೇಂಜ್ಗೆ ಏಟು ಬಿತ್ತಲ್ಲ ಮಚ್ಚಿ, ಸೈಕ್ ಮಾತ್ರ. ನಾನು ಅದೇ ಅನ್ಕೊಳ್ತಾ ಇದ್ದೆ, ಇಲ್ಲೊಂದು ಇಬ್ಬರನ್ನೇನೋ ನೋಡಿದೆ, ಇಬ್ಬರನ್ನ ಇಲ್ಲ ಒಂದು ಸ್ಕ್ವಾಡ್ನ ಅಷ್ಟೇ ನೋಡಿದೆ. ಆದ್ರೆ ಎಲ್ಲಿ ಹೋದ್ರ ಅಂತ ಹುಡ್ಕಾಡ್ತಿದ್ದೆ, ನೋಡಿದ್ರೆ ಅಂತಮ್ಮ ಅವನಾಗಿ ಅವನಾಗಿ ನನ್ನ ಹತ್ರ ಬಂದು ಸತ್ತೋದಲ್ಲ ಗುರು. ಶೇಟ್, ಅವನ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತಾ ಇಲ್ಲಿಂದ ಮುಂದಿನ ಪಯಣ ಸೀದಾ ಎನಿಮಿಗಳಿರೋ ಕಡೆಗೆ. ಗುರು, ಎಂ ಪಿ ಫೈನ್ ಏನೋ ಬೀಸ್ಟ್ ಮೋಡಿಗೆ ಕನ್ವರ್ಟ್ ಮಾಡಿದೆ, ಆದರೆ ಈಗ ಸ್ಕಾರ್ನೊಂದು ಕನ್ವರ್ಟ್ ಮಾಡಬೇಕು. ನೋಡೋ ಮಚ್ಚಿ, ಚಿಪ್ ಹುಡ್ಕೋ. ಏ ಇಲ್ಲಿ ಅವನೋ ಬಂದ.
ಅರೆ ಬಾಯ್ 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 ಮಚ್ಚಿ, ಸಿಂಗಲ್ ಚಿಪ್ ಸ್ಕಾರಲ್ಲಿ ಈ ರೇಂಜಲ್ಲಿ ಹೆಡ್ ಬೀಳ್ತಾ ಇದೆಯಲ್ಲ ಮಚ್ಚಿ, ಸೈಕ್ ಮಾತ್ರ. ಇನ್ನು ಅಪ್ಗ್ರೇಡೆಡ್ ಆದರೆ ಇನ್ನೂ ಹೆಂಗಿರ್ಬೋದು? ನಾನು ಸಿಕ್ಕಾಪಟ್ಟೆ ಟೈಮ್ ನೋಡಿದೆ ಮಚ್ಚಿ, ಅಪ್ಗ್ರೇಡ್ ಆದಮೇಲೆ ಸ್ಕಾರ್ ಅಂತೂ ಹಾಗೆ ಡೆವಿಲ್ ಡೆವಿಲ್ ಇದ್ದಂಗೆ ಮಚ್ಚಿ, ದರ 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 ಹೆಡ್ಡಿಗೆ ನೀವು ಫಸ್ಟ್ ಬುಲೆಟ್ ಅಂತೂ ಹೆಡ್ಡಿಗೆ ಕನೆಕ್ಟ್ ಆಗುತ್ತೆ. ಓಕೆ, ಆಲ್ರೆಡಿ ಈಗ ಎಂ ಪಿ ಫೈ ಅಂತೂ ಅಪ್ಗ್ರೇಡ್ ಆಗಿದೆ, ಇನ್ನು ಸ್ಕಾರ್ ಅನ್ನೊಂದು ಅಪ್ಗ್ರೇಡ್ ಮಾಡುವ. ಅದೇ ರೀತಿ ಮಚ್ಚಿ ಇಲ್ಲಿಗೆ ನನ್ನ ಮೂರು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಅಂತಮ್ಮ ಬೇರೆ ನಾಕ್ ಆಗವನೆ, ಇವನ ಟೀಮೇಟ್ ಅಂತೂ ಪಕ್ಕ ಇಲ್ಲೇ ಇದ್ದೇ ಇರ್ತಾರೆ. ಆದರೆ ಏ ಗುರು, ಸ್ಯಾ ಸ್ಕ್ಯಾನರ್ ಒಳಗಡೆ ಮೂರು ಜನ ಕಾಣ್ತಾ ಇದ್ದಾರೆ, ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಮಾತ್ರ. ನಾನು ಅದೇ ಅಂತ ಇದ್ದೆ, ಇವನ ಟೀಮೇಟ್ಗಳು ಇಲ್ಲೇ ಇದ್ದಾರೆ ಅಂತ. ನೋಡಿದರೆ ಅವನೊಬ್ಬ ಅಂತಮ್ಮ ನನ್ನ ಮೇಲೆ ಸೀದಾ ಸೀದಾ ರಶ್ ಹೊಡ್ದ. ಅವನನ್ನಂತೂ ನಾಕ್ ಮಾಡಿದ್ದೇನೆ.
Quadra takedown.
Okay ಮಚ್ಚಿ, ಇನ್ನೂ ಇಬ್ರು ಇದ್ದಾರೆ, ಇನ್ನೂ ಇಬ್ರು ಇದ್ದಾರೆ, ಇಲ್ಲೇ ಹತ್ರನೇ ಇದ್ದಾರೆ, ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಮಾತ್ರ. ಓ ಇಲ್ಲಿದ್ದಾನೆ. ಅರೆ ಬಾಯ್ ಅಂತ ಫುಲ್ ಬಾಡಿ ಬಾಡಿಯಲ್ಲಿ ನಾಕ್ ಆಗೋದ. ಇನ್ನೂ ಒಬ್ಬ ಇದ್ದಾನೆ ಮಚ್ಚಿ, ಇನ್ನೂ ಒಬ್ಬ ಇದ್ದಾನೆ. ಓ ಇಲ್ಲಿದ್ದಾನೆ, ಇಲ್ಲಿದ್ದಾನೆ ಗುರು. ಅರೆ ಬಾಯ್, ಟೀಮ್ ಐಬೋಟ್ ಮಚ್ಚಿ, ಟೀಮ್ ಐಬೋಟು ಮಚ್ಚಿ. ನಾನು ಸ್ವಲ್ಪ ಸ್ಕಾರ್ ಬಗ್ಗೆ ಜಾಸ್ತಿನೇ ಹೊಗಳಿದೆ ಅನಿಸುತ್ತೆ. ಒಂದು ಫಸ್ಟ್ ಕಿಲ್ ಏನೋ ಫುಲ್ ರೆಡ್ ನಂಬರ್ ಬಿತ್ತು, ಸ್ವಲ್ಪ ಸ್ಕಾರ್ನ ಹೊಗಳಿಬಿಟ್ಟೆ. ಆಮೇಲೆ ಮಾಡಿರೋ ಎರಡಕ್ಕೂ ಎರಡು ಕಿಲ್ ಫುಲ್ಲ ಬಾಡಿ ಮಚ್ಚಿ, ಎಲ್ಲದಿಂದ ಮೇಲ್ಗಡೆ ಹೇಳ್ತಾನೆ ಇಲ್ಲ. ಓಕೆ, ಸ್ಕಾರ್ನೊಂದು ಅಪ್ಗ್ರೇಡ್ ಮಾಡಿಕೊಂಡು ಇಲ್ಲಿಂದ ಮತ್ತೆ ಪಯಣ ಬಳಸ್ತಾ ಇದ್ದೀನಿ ಮುಂದೆ ಎನಿಮಿಗಳಿರೋ ಕಡೆಗೆ. ಗುರು ಇಲ್ಲಿ ಯಾರೋ ಒಬ್ಬ ಸ್ಕ್ಯಾನರ್ ಹೊಡೆದ ಮಚ್ಚಿ. ಓ ಇಲ್ಲೇ ಓಡ್ಕೊಂಡು ಹೋಗ್ತಾನೆ. ಇವರು ಎನಿಮೆಗಳು ನನ್ನ ಕೈಯಲ್ಲೇ ಸಾಯ್ಬೇಕಂತೇನೋ ಆಸೆ ಇಟ್ಕೊಂಡವ್ರು ಅಂದ್ಕೊಳ್ತೀನಿ. ನಾನು ಎಲ್ಲಿದ್ದೀನ ಅಲ್ಲಿ ಯಾವನಾರು ಸಿಕ್ಕೇ ಸಿಗ್ತಾನೆ. ಓರೆ ಬಾಯ್, ಒಬ್ಬನ ಹಾಕದ, ಇನ್ನೊಬ್ಬ ಇದ್ದಾನೆ. ಓರೆ ಬಾಯ್, ಫಸ್ಟ್ ಒನ್ ಏನೋ ಫುಲ್ ರೆಡ್ ನಂಬರಲ್ಲಿ ನಾಕಾದ, ಸೆಕೆಂಡ್ ಒನ್ ಅಂತೂ ಫುಲ್ ಬಾಡಿ ಬಾಡಿ ಮಚ್ಚಿ.
Takedown spree.
ಅರೇ ಬಾಯ್, ಇಲ್ಲಿ ಅವನೋ ಇನ್ನೊಬ್ಬ ಬಂದ, ಇನ್ನೊಬ್ಬ ಬಂದ, ಫುಟ್ ಸ್ಟೆಪ್ ಬರ್ತಾ ಇದೆ. ಓ ಇಲ್ಲಿದ್ದಾನೆ. ಓಕೆ, ಒಂದು ರೆಡ್ ನಂಬರ್ ಬಿದ್ದದ, ಸರಿಯಾಗಿ ಡ್ಯಾಮೇಜ್ ಇದ್ದಾರೆ ಮಾತ್ರ ಅಂತಮ್ಮ. ಅದು M P five level three ಆಗದ, ಸ್ಕಾರ್ ಲೆವೆಲ್ ತ್ರೀ ಆಗದ ಅಂತಮ್ಮ. ನನ್ನ ಕೈಯಲ್ಲಿ ಎರಡು ಬೀಸ್ಟ್ ಗನ್ನಿದೆ, ನೀ ಪ್ಯಾಕ್ ಆದರೂ ಪ್ರಯೋಜನ ಇಲ್ಲ. ಅರೆ ಬಾಯ್, ಫಸ್ಟ್ ಬುಲೆಟ್ ಏನೋ ಬಾಡಿ ಕನೆಕ್ಟ್ ಆಯಿತು, ಆಮೇಲೆ ಫುಲ್ ರೆಡ್ ಮಚ್ಚಿ, ರೆಡ್. ಓಕೆ, ಇನ್ನೊಬ್ಬ ಯಾವನೋ ಬಂದ ಗುರು, ಫೈರ್ ಮಾಡ್ತಾ ಇದ್ದಾನೆ. ಓಕೆ, ಇವ್ರದ್ದೇ ಟೀಮೇಟ್ ಇರಬೇಕು, ಇವ್ರದ್ದೇ ಟೀಮೇಟ್ ಇರ್ಬೇಕು ಮೋಸ್ಟ್ಲಿ. ಓಕೆ, ಇಲ್ಲೇ ಇದ್ದಾನೆ. ಓರೆ ಬಾಯ್, ರೆಡ್ ನಂಬರ್ ಬಿದ್ದದ, ಫುಲ್ ರೆಡ್ ಬಿದ್ದದ ಮಚ್ಚಿ. ಅರೆ ಬಾಯ್, ಟೀಮ್ ಹೋಗ್ಬಿಡು ಮಚ್ಚಿ, ಟೀಮ್ ಹೋಗ್ಬಿಡು, ತಗೋ ತಗೋ ಇಮೋಟ್ ತಗೋ ಮಚ್ಚಿ.
ಓಕೆ, ಇಲ್ಲಿಗೆ ನನ್ನ ಹತ್ತು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಆಲ್ರೆಡಿ ಎಂ ಪಿ ಫೈವ್ ಹಾಗೆ ಸ್ಕಾರ್ ಕೂಡ ಎರಡು ಅಪ್ಗ್ರೇಡ್ ಆಗಿದೆ. ನನ್ನ ಕೈಯಲ್ಲಿರೋ ಎರಡು ಗನ್ಗಳು ಬೀಸ್ಟ್ ಬೀಸ್ಟ್ ಸ್ಲೇಯರ್ಸ್ಗಳು ಮಚ್ಚಿ. ಇನ್ನು ಲಾಬಿಲಿ ಹದಿನಾರು ಜನ ಎಲ್ಲ ಎಲ್ಲ ಇದ್ದಾರೆ. ಹಾಗೆ ಮಚ್ಚಿ, ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನಿಮಗೇನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಂದ ಸೀದಾ ಪಯಣ ಬಳಸ್ತಾ ಇದ್ದೀನಿ ಮುಂದೆ ಇರೋ ಎನಿಮಿಗಳ ಕಡೆಗೆ. ಆಗದಿಂದ ಅಂತಮ್ಮ ಯಾವನೋ ಮಾನ್ಸ್ಟರ್ ಟ್ರಕ್ಕಲ್ಲಿ ಓಡಾಡ್ತಿದ್ದಾನಲ್ಲ ಗುರು. ಓಕೆ, ಒಳಗಡೆ ಹಬ್ಬ ಓಡ್ಕೊಂಡು ಹೋದ. ಏ ಇಲ್ಲೇ ಯಾವನೋ ಒಬ್ಬ ಬಂದ ಗುರು, ಇಲ್ಲೇ ಯಾವನೋ ಒಬ್ಬ ಬಂದ, ಪುಟ್ಸ್ಟೇ ಬರ್ತಾಯಿದೆ. ಅರೆ ಬಾಯ್, ಎಂ ಪಿ ಫೈಯಲ್ಲಿ ಫುಲ್ ಬಾಡಿ ಬಾಡಿ ಹೊಡೆದು ಒಬ್ಬನನ್ನು ಕ್ಲಿಯರ್ ಮಾಡಿದೆ. ಇವನು ಮಾನ್ಸ್ಟರ್ ಟ್ರಕ್ ಅವ್ನು ಬಿಡ್ತಾ ಇಲ್ಲ ಗುರು, ನಾನು ಹಿಂದೆಯಿಂದನೇ ಬರ್ತವನೆ. ಓಕೆ, ಇಲ್ಲೇ ಇದ್ದಾನೆ. ಏ ಓಕೆ, ಸರಿಯಾಗಿ ಏಟು ಬಿದ್ದದ, ಸರಿಯಾಗಿ ಏಟು ಬಿದ್ದದ. ಗಾಡಿನೂ ಡ್ಯಾಮೇಜ್ ಆಯಿತು ಮಚ್ಚಿ, ಗಾಡಿನೂ ಡ್ಯಾಮೇಜ್ ಆಯಿತು. ಅರೆ ಬಾಯ್, ಹೆಡ್ ಶಾಟ್ ಮುಖಾಂತರ ಇವರ ಟೀಮ್ ಕೂಡ ವೈಪ್ ಔಟ್ ಆಗಿದೆ. ಇನ್ನು ಲಾಸ್ಟ್ ಝೋನ್ ನನ್ನ ಹನ್ನೆರಡು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಸಿಕ್ಸ್ ಮೆಂಬರ್ಸ್ ಎಲ್ಲ ಇದ್ದಾರೆ. ಅರೇ ಬಾಯ್, ಇವನು ಯಾವನೋ ಸೀದಾ ಸೀದಾ ಓಡ್ಕೊಂಬಂದ ಮಚ್ಚಿ. ಅಂಥವನಿಗೆ M P five the beast ಸ್ಲೇಯರಲ್ಲಿ ಒಂದು ಹೆಡ್ ಬಿತ್ತಲ್ಲ, ಸೈಕ್ ಮಾತ್ರ. ಇನ್ನೊಬ್ಬ ಬಂದ, ಇನ್ನೊಬ್ಬ ಬಂದ. ಅವರೇ boy, one versus four situation ಮಚ್ಚಿ. ಅಂದರೆ ಟೋಟಲ್ ಐದು ಜನ ಎಲ್ಲ ಇದೆ, ಅದರಲ್ಲಿ ನಾನೊಬ್ಬ, ಎನಿಮಿಗಳು ನಾಲ್ಕು ಜನ. ನೋಡೋ ಮಚ್ಚಿ ಎಷ್ಟು ಕಿಲ್ ಆಗುತ್ತಂತೆ ಈ ಮ್ಯಾಚಲ್ಲಿ. ಎಲ್ಲೋದ ಗುರು ಅವನು? ಓ, ಇಲ್ಲಿದ್ದಾನೆ. ಅರೇ ಬಾಯ್ ಬಾಯ್ ಬಾಯ್, ಇವಂಗೆ ಹಿಂದೆಯಿಂದ ಯಾವನೋ ಒಬ್ಬ ಹೊಡಿತಿದ್ದ ಅನಿಸುತ್ತೆ ಮೋಸ್ಟ್ಲಿ, ನನಗೆ ಯಾಕೋ ಡೌಟು. ಅವನು ವಾಲ್ ಉಲ್ಟಾ ಹಾಕಿದಲ್ಲ ಗುರು. ಏ ಯಾರೋ ರಿವೈವ್ ಕೊಟ್ಟ ಗುರು ಸೇಟ್. ಆಗ ಈಗ ಸಿಕ್ಸ್ ಮೆಂಬರ್ಸ್ ಅಂದರೆ one versus five situation. Already ಹದಿನಾಲ್ಕು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ನೋಡೋ ಮಚ್ಚಿ, ಆಲ್ಮೋಸ್ಟ್ ಒಂದು ಹದಿನೈದು ಹದಿನಾರು ಕಿಲ್ ಮಾಡೋಕೆ ಟ್ರೈ ಮಾಡ್ತೀನಿ. ಆದರೆ ಎನಿಮಿಗಳು ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಮಾತ್ರ. ಓ, ಇಲ್ಲೊಬ್ಬ ಇದ್ದಾನೆ. ಅರೆ ಬಾಯ್, ಏನು ಹಾಕಾದ? ಅಯ್ಯೋ ದುರ್ವಿಧಿ, ಸೋನಿಯಾ ಡಿಮಿತ್ರಿ ಗುರು ಶೇಟ್. ಏ ಸಿಕ್ಕಾಕೊಂಡೆ ಗುರು, ಸಿಕ್ಕಾಕೊಂಡೆ. ಏ ಹೇ ವಾಜಿ, ಇನ್ನಿಲ್ಲರ ಹಾಕಿರ್ಲಿಲ್ಲ ಅಂದರೆ ನಾನು ಹೊಗೆನೇ ಹಾಕಿಸ್ಕೊಳ್ತಾ ಇದ್ದೆ ಪಕ್ಕ, ಅದಂತೂ ಪಕ್ಕ ಮಾತ್ರ. ಹೋಗಿ ಇಲ್ಲೊಬ್ಬರು ನಾಕ್ ಮಾಡಿದ್ದೆ ಮಾತ್ರ. ಈ ರಿವಾದ ಗುರು, ಪ್ಯಾಕ್ ಆಗವನೆ ಅಂತಮ್ಮ. ಹೆಣ್ಮಗು ಗುರು, ಹೆಣ್ಮಗು. ಅರೇ ಬಾಯ್, ಎಂ ಪಿ ಫೈಲ್ ಮತ್ತೆ ರೆಡ್ ನಂಬರ್ ಬಿದ್ದಿದ್ದು, ಆದರೂ ನಾಕ್ ಆಗ್ತಿಲ್ಲಲ್ಲ ಗುರು. ಏನು ತಿನ್ಕೊಂಬಂದವಳೆ, ಏನು ಹಾಕವಳೆ ಒಂದು ಗೊತ್ತಾಗ್ತಿಲ್ಲ ಮಾತ್ರ. ಓಕೆ, ಮತ್ತೆ ಎಂಬತ್ತು ಡ್ಯಾಮೇಜ್ ಬಿತ್ತು. ಏ ಇನ್ನೊಬ್ಬ ಯಾವನ ಬಂದ ಗುರು, ಇನ್ನೊಬ್ಬ ಯಾವನ ಬಂದವನೆ. ಅರೆ ಬಾಯ್, ಇಲ್ಲಿ ಯಾವನೊಬ್ಬ ಇಳ್ಕೊಂಡ.
ಇವಂಗೋ ಫುಲ್ ಬಾಡಿ ಬಾಡಿ ಹೊಡೆದು ಇಲ್ಲಿ ನಾನು ಹದಿನೈದು ಕಿಲ್ ಕೂಡ ಕನ್ಫ ಕನ್ಫರ್ಮ್ ಮಾಡ್ಕೊಂಡಿದ್ದೇನೆ ಮಚ್ಚಿ. ಆಗಷ್ಟೇ ಆರು ಜನ ಇದ್ರು ಮಚ್ಚಿ. ಯಾವನೋ ಹೋಗಿ ಒಬ್ಬ ರಿವೈವ್ ಕೊಟ್ಟ ಅನ್ಕೊಳ್ತೀನಿ. ಒಮ್ಗೆ ಒಮ್ಗೆ ಎಂಟು ಜನ ಆದರು. ಈಗ ಮತ್ತೆ ಇಬ್ಬರನ್ನ ಹೊಗೆ ಹಾಕ್ಸಿ ಮತ್ತೆ ಈಗ one v one v four ಆಯಿತು ಮಚ್ಚಿ. ಇಬ್ಬರು ಹೊಗೆ ಹಾಕ್ಸ್ಕೊಂಡ್ರು ಅನ್ಕೊಳ್ತೀನಿ ಮೋಸ್ಟ್ಲಿ.
ಈಗ ಮತ್ತೆ ಒನ್ ವರ್ಸಸ್ ಫೋರ್ ಅಲ್ಲ ಗುರು, ಒನ್ ವರ್ಸಸ್ ತ್ರೀ. ಏ ಇಲ್ಲಿ ಅವನೋ ಬಂದ. ಅರೆ ಬಾ, ಅವನ ಹೆಸರೇನೋ ಬಿಕನಾಸ್ ಏನೋ ಹೆಸರಿತ್ತಲ್ಲ ಗುರು. Okay, one versus two situation. ಏ ಎಲಿಮಿನೇಟ್ ಆದ ಗುರು ಒಬ್ಬ. ಓಕೆ, ಇಲ್ಲಿ ನನ್ನ ಎದುರುಗಡೆನೇ ಒಬ್ಬ ಇದ್ದಾನೆ, last person. One versus one situation. ಹದಿನಾರು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಅಂತಮ್ಮ ಮುಖಂಗೆಲ್ಲ ಆಗ್ತವನಲ್ಲ ಮಾಚಿ. ಇನ್ನೊಂದು ನೇಡು ಸಾಕು, ನೇಡು ಸಾಕು. ಏ ಸೆಟ್ ಲೆಫ್ಟ್ ಸೈಡ್ ಬಂದ ಗುರು, ಅವ್ನು ಲೆಫ್ಟ್ ಸೈಡ್ ಬಂದ ಗುರು. ಈ ಥರ ಕಾದು ಕೂತ್ರೆ ಆಗಲ್ಲ, ಸೀದಾ ಸೀದಾ ರಶ್ ಹೊಡಿತೆ. ಆ ಕ್ಯಾಂಪಿಂಗ್ ಸವಾಸ ಬೇಡ ಗುರು. ಅರೆ ಬಾಯ್, ಲಾಸ್ಟ್ ಬುಲೆಟ್ ಒಂದು ಅಂತಮ್ಗೆ ಹೋಯ್ತು ಸೈಕ್ ಮಾತ್ರ. Level three SCAR, level three M P four, M P ಫೈಯಲ್ಲಿ ಹದಿನೇಳು ಕಿಲ್ ಮಾಡಿ ಬೂಯ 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 ಕೂಡ ಕಂಪ್ಲೀಟ್ ಆಗಿದೆ. ಹಾಗೆ ಮಚ್ಚಿ, ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, see you, bye bye.